ಸುಸ್ವಾಗತ.
ಅಥವಾ ನಿಮ್ಮ ಅರಿವು ಅವ್ರಿಗೆ ಅರ್ಥ ಆಗ್ತಿಲ್ವಾ?
ಅದನ್ನು ನಾವು ಹೇಳ್ತಾ ಇದ್ವಿ, ನಾವು ಅರ್ಥಕೊಳ್ಳೋದಿಲ್ಲ ಅಂತ ಹತ್ರ ನಾವೇನು ಮಾಡೋಕ್ಕಾಯ್ತು, ನಿಮ್ಮಷ್ಟು ನೀವಿರಪ್ಪ, ನಮ್ಮಷ್ಟು ನಾವಿರ್ತೀವಿ ಅಂತೇಳಿ.
ಸರ್, RSS ಬಗ್ಗೆ ಏನು ಒಪಿನಿಯನ್ ನಿಮ್ಮದು?
ಹಾಂ, RSS ಬಗ್ಗೆ ನಾನು ಅನೇಕ ಸಾರಿ ಹೇಳಿದ್ದೀನಿ.
RSS ಬಗ್ಗೆ ಏನು ಒಪಿನಿಯನ್?
RSS ಅಂದರೆ ರಾಷ್ಟ್ರೀಯ ಸುಳ್ಳುಗಾರರ ಸಂಘ,
No whistle, no whistle.
ರಾಷ್ಟ್ರೀಯ ಸುಳ್ಳುಗಾರರ ಸಂಘ ಅಂತ.
ಏನೇನು ಸುಳ್ಳು ಹೇಳಿದ್ರು ಅವರು?
ಬರೀ ಸುಳ್ಳು ಹೇಳೋದೆ ಅವರು,
ಒಂದು ನಿಮಿಷ, ಒಂದು ನಿಮಿಷ ರೀ, ಒಂದು
ಇನ್ನು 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 ಏನೋ ಬೇಕಣ.
ನಿಮಿಷ ರೀ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಏನೇನು ಸುಳ್ಳು ಹೇಳಿದ್ರು ಅಂತ?
ಬರೀ ಸುಳ್ಳು. ಯಾವುದೆಲ್ಲ ಈಗ ರಾಮ ದೇವರು ಅಂತಾರೆ, ಈಗ ವಾಲ್ಮೀಕಿ ರಾಮಾಯಣ ರಾಮ ದೇವರಲ್ಲ ಅಂತ ಅವನೇ ಹೇಳಿದ್ದಾನೆ, ವಾಲ್ಮೀಕಿನೇ ಹೇಳಿದ್ದಾನೆ, ರಾಮನೂ ಹೇಳಿದ್ದಾನೆ.
ಹಾಂ, ಓಕೆ.
ಇದನ್ನು ಅವ್ರು ಒಂದೇ ಸಮಯ ಹೇಳ್ತಾ ಇದ್ದಾರೆ, ಅದು ಸುಳ್ಳಲ್ವಾ?
ಅಂದರೆ ರಾಮ ದೇವರು ಅಂತ ನಂಬುವ ಎಲ್ಲರೂ RSSನವರು ಅಂತನಾ?
ಅಲ್ಲ, ನಾನು ಹೇಳಿದ್ದು ಅದು ಸುಳ್ಳು ಅಂತ.
ನೋ ನೋ, ರಾಮ ದೇವರು ಅಂತ ನಂಬುವ ಎಲ್ಲರೂ RSSನವರು ಅಂತನಾ ನಿಮ್ಮದು?
ಅವರ ವಿಚಾರ ಹೇಳುವ ಏನು ರಾಮಾಯಣದಲ್ಲಿ ಇಲ್ವೋ ಅದನ್ನು ಅವ್ರು ಹೇಳ್ತಾ ಇರೋದ್ರಿಂದ, ಆದ್ದರಿಂದ ಅವರು ಸುಳ್ಳುಗಾರರು, ರಾಷ್ಟ್ರೀಯ ಸುಳ್ಳುಗಾರರ ಸಂಘ.
ನೋ ನೋ ಸರ್, ನೋ. ಈಗ ಹಂಗಿದ್ರೆ ರಾಮ ದೇವರು ಅಂತ ನಂಬುವ ಪ್ರತಿಯೊಬ್ಬರು ಸುಳ್ಳುಗಾರರು ಅಂತ ನೀವು ಹೇಳೋದು?
ತಪ್ಪಾಯ್ತದೆ, ಅದು ತಪ್ಪಾಯ್ತದೆ.
ಹಾಂ ಸರ್, ಒಂದು ನಿಮಿಷ ಸರ್, ಮಧ್ಯದಲ್ಲಿ ಮಾತಾಡಬೇಡಿ, ಮೈಕ್ ಇಲ್ಲದೆ ಇರೋರು ದಯವಿಟ್ಟು ಮಾತಾಡಬೇಡಿ.
ಹೌದು ಹೌದು ಹೌದು, ತಪ್ಪಾಯ್ತದೆ.
ರಾಮ ದೇವರು ಅಂತ ಹೇಳುವ ಎಲ್ಲರೂ ಸುಳ್ಳುಗಾರರು. ಮತ್ತೆ ಸಿದ್ದರಾಮಯ್ಯನವರು ನಾವು ನಮ್ಮೂರಲ್ಲಿ ರಾಮ ಮಂದಿರ ನಾನೇ ಕಟ್ಸಿದ್ದೀನಿ ಅಂತಾರೆ.
ಸುಳ್ಳುಗಾರರು ಸುಳ್ಳು ಇರಲಿ, ಅವ್ರಿಗೆ ಬಿಟ್ಕೊಡಿ. ಅದು ಅದು ಅಷ್ಟರ ಮಟ್ಟಿಗೆ ಅಲ್ಲಿ ಸುಳ್ಳು ಹೇಳಿದ್ರು ಅಂತ ಅಷ್ಟರ ಮಟ್ಟಿಗೆ ಸುಳ್ಳಾಯ್ತದೆ, ಅಷ್ಟರ ಮಟ್ಟಿಗೆ ಸುಳ್ಳಾಯ್ತದೆ.
ಹಾಂ,
ಆದ್ದರಿಂದ ಈ ವಿಷಯದಲ್ಲಿ ವ್ಯಕ್ತಿಗತವಾದ ಬಿಟ್ಟುಬಿಡುವ ನಾವು.
ಓಕೆ, ವ್ಯಕ್ತಿಗತವಾಗಿ ಬಿಟ್ಬಿಡೋಣ, ಸಂಘಟನೆ ಅಷ್ಟೇ ಹಿಡ್ಕೊಳ್ಳೋಣ.
ಸಂಘಟನೆ ಬಂದಾಗ ಅದು ಸಾಮೂಹಿಕವಾಗಿ ಸುಳ್ಳಾಗ್ತದೆ.
ಓಕೆ ಓಕೆ, ಮತ್ತೆ ಯಾವ ಸುಳ್ಳು ಹೇಳಿದ್ರು RSSನವರು?
ನೋಡಿ ನೀವು ಇನ್ಯಾವುದಿದೆ ಹೇಳಿ, ನೀವು ಆಗ ಹೇಳ್ತೀನಿ ನಾನು ಸುಳ್ಳು ಸುತ್ತೇನೋ ಅಂತ.
ಹೇಳಿ ಸರ್. ಅದೇ ಅದೇ ನೀವು ಅವ್ರು ಹೇಳಿರೋ ಸುಳ್ಳು ಯಾವುದು ಅಂತ ಕೇಳ್ತಾ ಇದ್ದೇನೆ.
ಎಲ್ಲ ಈ ರೀತಿ ಇರ್ತಕ್ಕಂಥ ಅಂಶಗಳನ್ನೆಲ್ಲ ಅವ್ರು ಹೇಳ್ತಾರೆ. ಎಲ್ಲ ದೇವರುಗಳು ಅವೆಲ್ಲ ಬರೀ ಸುಳ್ಳು. ಆಮೇಲೆ ನಮ್ಮ ವರ್ಣ ವ್ಯವಸ್ಥೆ ಅದು ಸರಿ ಅಂತಾರೆ. ಆಮೇಲೆ ಈ ರೀತಿ ಎಲ್ಲ ವರ್ಣ, ಅದೇ ಜಾತಿ ವ್ಯವಸ್ಥೆ.
ವರ್ಣ ವ್ಯವಸ್ಥೆ ಸರಿ ಅಂತ, ಜಾತಿ ವ್ಯವಸ್ಥೆ ಸರಿ ಅಂತ ಹೇಳ್ತಾರೆ, ಅದನ್ನು ಪಾಲನೆ ಮಾಡ್ತಾರಾ ಹೆಂಗೆ?
ಹಾಂ ಹೌದು, ಮಾಡ್ತಾ ಇದ್ದಾರಲ್ಲ ಅವರು ಎಲ್ಲ. ಈಗ ಯಾವ ಜಾತಿ ವ್ಯವಸ್ಥೆ ಅಸಮಾನತೆ ಇದೆ, ಭೇದ ಭಾವ ಇದೆ.
ಆಯ್ತು, ಅಂದರೆ RSS ಶಾಖೆಯಲ್ಲಿ ಅಂದರೆ ದಲಿತರನ್ನು ದೂರ ಇಡ್ತಾರೆ.
ಆಮೇಲೆ ಇದರ ವಿರುದ್ಧ ಅವ್ರು ಎಲ್ಲಾದರೂ ಮಾತಾಡಿದಾರಾ? ಇದು ಹೋಗಬೇಕು ಅಂತ ಎಲ್ಲರೂ ಹೇಳಿದಾರಾ? ಇಲ್ಲ. ದಲಿತರ ಮೇಲೆ ಎಷ್ಟೊಂದು ಹಲ್ಲೆಗಳಾಗವೆ, ಎಲ್ಲಾದರೂ RSS ಅವರು ಅದನ್ನು ಖಂಡಿಸಿದಾರಾ? ಏನಾದ್ರು ಮಾಡಿದಾರಾ? ಒಂದೂ ಇಲ್ಲ,
ಹಾಂ, ಇಲ್ವಾ?
ಎಲ್ಲೂ ಇಲ್ಲ.
ಯಾರಿಲ್ಲ ಅಂದವರು ಯಾರ್ಯಾರು?
ನಾವು ನೋಡಿದ್ರೆ ಎಲ್ಲೂ ಪತ್ರಿಕೆಯಲ್ಲೂ ಇನ್ನೂ ಬಂದಿಲ್ಲಪ್ಪ.
ಓಕೆ ಓಕೆ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನೋಡಿದ್ರು ಅವರು ಒಂದು ರೀತಿ ಬಹುಶಃ ಅದಕ್ಕೆ ಅವರು ಪರೋಕ್ಷವಾಗಿ ಅದಕ್ಕೆ ಕುಮ್ಮಕ್ಕು ಕೊಡ್ತಾ ಇದ್ದಾರೇನೋ ಅಂತ ಅನ್ನಿಸ್ತದೆ.
ಓಕೆ,
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಅಂದರೆ ಜಾತಿ ಪಾಲನೆ, ಜಾತಿ ಪದ್ಧತಿ ಪಾಲನೆ RSSನಲ್ಲಿ ಆಗ್ತಾ ಇದೆ, ಪದ್ಧತಿ ಪಾಲನೆ ಆಗ್ತಾ ಇದೆ. ಅಂದರೆ RSS ಶಾಖೆಯಲ್ಲಿ ದಲಿತರನ್ನು ಸೇರಿಸೋದಿಲ್ಲ ಅಥವಾ ದಲಿತರನ್ನ ದೂರ ಇಡ್ತಾರೆ ಹಂಗೆ.
ಆಗ್ತಾ ಇದೆ. ಆ ಜಾತಿ ಪಾಲನೆ ಉಳಿಸೋಕೊಳ್ಳುವುದಕ್ಕಾಗಿಯೇ ರಾಮನ ದೇವಸ್ಥಾನ ಕಟ್ತಾ ಇರೋದು.
ಹಾಂ,
ಅದ್ರ ಮಾತ್ರ ಚೆನ್ನಾಗಿರಲಿ, ಅದ್ರ ಬಗ್ಗೆ ಸ್ಪಷ್ಟತೆ ಇರಲಿ.
ಓಕೆ ಓಕೆ
ಹಿಂದೂ ಧರ್ಮದಲ್ಲಿ ನೀವು ಹಿಂದೂ ಧರ್ಮದಲ್ಲಿ ಎರಡು ಭಾಗ ಮಾಡ್ತೀನಿ ನಾನು. ಒಂದು ಜಾತಿ ವ್ಯವಸ್ಥೆ ಇರ್ತಕ್ಕಂಥ ಸಾಮಾಜಿಕ ಭಾಗ, ಇನ್ನೊಂದು ಇದನ್ನೆಲ್ಲ ದಾಟಿದಂಥ ಆಧ್ಯಾತ್ಮಿಕ ಭಾಗ. ಆಧ್ಯಾತ್ಮಿಕದ ಬಗ್ಗೆ ನನಗೆ ಗೌರವ ಇದೆ, ಅದನ್ನು ನಾನು ಉಪನಿಷತ್ತುಗಳು ಅಂತ ಹೇಳಿದ್ದು, ಅದನ್ನು ಉಲ್ಲೇಖನವನ್ನು ಮಾಡಿದ್ದೆ ನಾನು. ಈ ಜಾತಿ ವ್ಯವಸ್ಥೆ ಇದೆಯಲ್ಲ, ಇದು ಭಯಂಕರವಾದ್ದು, ಇದು ತಿರಸ್ಕರಿಸ್ಬೇಕು,
ಏನ್ ತಮಾಷೆ ಮಾಡ್ತಾ ಇದೀಯಾ ಇಲ್ಲಿ? ಏನ್ ಆಟ ಆಡ್ತಾ ಕೂತಿದ್ಯಾ ಇಲ್ಲಿ?
ರಾಮ ಮಂದಿರವನ್ನು ಬೆಂಬಲಿಸ್ತಾರೆ.
ತಿರಸ್ಕರಿಸ್ತಿದೆ.
ಓಕೆ, ಈಗ ಶಿವನ ಮಂದಿರಕ್ಕೂ ಬೆಂಬಲ ಇದೆ, ರಾಮಾನುಜಾಚಾರ್ಯರ ಮಂದಿರ ಆದರೆ ಅದನ್ನು ಬೆಂಬಲಿಸ್ತಾರೆ, ಶಂಕರಾಚಾರ್ಯರ ಸ್ಟ್ಯಾಚು ಆದರೆ ಅದನ್ನು ಬೆಂಬಲಿಸ್ತಾರೆ.
ಸ್ವತಃ ಶಂಕರಾಚಾರ್ಯ ಜಾತಿ ವ್ಯವಸ್ಥೆ ಪರವಾಗಿದ್ದವನು. ನಾನು ಶಂಕರಾಚಾರ್ಯ ಮತ್ತು ಪ್ರತಿಗಾಮಿತನ ಪುಸ್ತಕ ಬರೆದಿದ್ದೀನಿ.
ಓಕೆ,
ಅದರಲ್ಲಿ
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಅವನ ಪುಸ್ತಕದಿಂದ ನಾನು ಉಲ್ಲೇಖ ಮಾಡಿದ್ದೀನಿ. ಅವನು
ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಬ್ರಹ್ಮಸೂತ್ರಗಳ ಬಗ್ಗೆ ಭಾಷ್ಯ ಬರೆದಿದ್ದ. ಆ ಭಾಷ್ಯದಲ್ಲಿ ಅವನು ಶುರು ಮಾಡಿದೆ ನಾನು, ನ ಶೂದ್ರಸ್ಯ ಅಧಿಕಾರ, ಶೂದ್ರನಿಗೆ ಓದೋ ಅಧಿಕಾರ ಇಲ್ಲ ಅಂದ್ಬಿಟ್ಟು ಮುಂದಕ್ಕೆ ಹೋಗ್ತಾರೆ. ವೇದೋಚ್ಚಾರಣೆ ಜಿಹ್ವಾಛೇದೋ ಧಾರಣೆ ಶರೀರ ಭೇದ. ಶೂದ್ರ ಏನಾದರೂ ವೇದಗಳನ್ನ ಉಚ್ಚರಿಸಿದ್ರೆ ಅವನ ನಾಲ್ಗೆ ಕತ್ತರಿಸಾಕು, ಅವನು ಕೇಳಿದ್ರೆ ಅವನೇನೋ ಗಟ್ಟು ಮಾಡ್ಕೊಂಡಿದ್ರೆ ಆ ದೇವನೇ ಕತ್ತರಿಸಾಕು ಅಂತಾನೆ.
ಅಲ್ಲ, ಇದನ್ನು ಕೌಂಟರ್ ಮಾಡೋದು ಅಂದರೆ ಇಲ್ಲಿ ಯಾರು ವೇದಗಳ ಅದನ್ನು ಓದ್ಕೊಂಡವರಿಲ್ಲ, ಯಾರು ಕೌಂಟರ್ ಮಾಡೋರು ಇದ್ರೆ ಮಾಡಲಿ.
ಇವನ್ನ ಅಲ್ಲ, ಈಗ
ಈಗ ನಾನು ಕೇಳ್ತಾ ಇದ್ದೀನಿ.
ನಿಂತ ನಾವು ಜ್ಞಾನಿ.
ಎಸ್, ಈಗ ಈಗ ಈಗ.